ಹಲೋ ಇನ್ಸ್ಟಾಗ್ರಾಮ್ ಫ್ಯಾಮಿಲಿ, ಎಲ್ರಿಗೂ ನಮಸ್ಕಾರ. ತುಂಬಾ ಜನ ಹೇಳ್ತಾ ಇದ್ರಿ, ಮೇಡಮ್ ಕೂದ್ಲು ಉದುರ್ತಾ ಇದೆ, ಕೂದ್ಲಿಗೆ ಹಚ್ಕೊಳ್ಳೋದಕ್ಕೆ ಏನಾದ್ರೂ ಒಂದು ಎಣ್ಣೆ ಹೇಳಿ ಅಂತ. ಸೊ ಇಲ್ಲಿ ನಾನು ಬಂದು ಪುಷ್ಪ ಆಯುರ್ವೇದಿಕ್ ಹೇರ್ ಆಯಿಲ್ ಕೂಡ ನಾನು ಮಾಡ್ತಾ ಇದ್ದೀನಿ. ಯಾರಿಗಾದ್ರೂ ಯಾರಿಗಾದ್ರೂ ಬೇಕಾದ್ರೆ ಸೊ ನನ್ನ ಒಂದು ಪುಷ್ಪ ಹೇರ್ ಆಯಿಲ್ ತಗೋಬಹುದು. ಇಲ್ಲ ಮೇಡಮ್, ನಾವು ಮನೇಲೇ ಮಾಡ್ಕೊಂತೀವಿ, ಮನೇಲೂ ಟಿಪ್ಸ್ ಹೇಳಿ ಅಂತಂದ್ರೆ, ಸೊ ಸದಾಕಾಲ ನಾನು ನಿಮ್ಗೆ ಟಿಪ್ಸ್ ಹೇಳೋದಕ್ಕೆ ನಾನು ತುಂಬಾ ಖುಷಿ ಪಡ್ತೀನಿ. ಯಾಕೆ ಅಂತ ಅಂದ್ರೆ ದುಡ್ಡು ಇರೋರು ಇರ್ತಾರೆ, ದುಡ್ಡು ಇಲ್ದೇ ಇರೋರು ಇರ್ತಾರೆ. ಸೊ ದುಡ್ಡಿರೋರು ನನ್ನ ಹತ್ರ ಆಯಿಲ್ನ ದುಡ್ಡು ಕೊಟ್ಟು ಕೊಂಡ್ಕೊಂತಾರೆ. ದುಡ್ಡು ಇಲ್ದೇ ಇರೋರು ಮೇಡಮ್ ನಮ್ಗೆ ಯಾವ್ದಾದ್ರು ಫ್ರೀಯಾಗಿ ನಾವೇ ಮಾಡ್ಕೊಳ್ಳೋ ಅಂತ ಟಿಪ್ಸ್ ಹೇಳಿ ಅಂತ. ಸೊ ನಾನು ನನ್ನ ಇನ್ಸ್ಟಾಗ್ರಾಮ್ ಫ್ಯಾಮಿಲಿಗೆ ಯಾವಾಗ್ಲೂ ಸದಾ ಆಭ ಆಭಾರಿಯಾಗಿರ್ತೀನಿ. ಯಾಕೆ ಅಂತ ಅಂದ್ರೆ ನನ್ನ ಇನ್ಸ್ಟಾಗ್ರಾಮ್ ಫ್ಯಾಮಿಲಿ ಅವರು ಅಷ್ಟು ನನ್ನ ಇಷ್ಟಪಡ್ತಾರೆ, ಅಷ್ಟು ತುಂಬಾ ಜನ ಕಾಲ್ ಮಾಡಿ ನನಗೆ ಟಿಪ್ಸ್ ಕೂಡ ಕೇಳ್ತಾರೆ. ಸೊ ನಿಮ್ಗೆ ಇವತ್ತೊಂದು ಒಳ್ಳೆ ಒಂದು ಟಿಪ್ಸ್ ಹೇಳ್ತಾ ಇದೀನಿ ನೋಡಿ. ಇದು ಸ್ವಲ್ಪ ಝೂಮ್ ಮಾಡಿದ್ದು ನೋಡಿ, ಇದು ಬಂದು ಜಡಾಮಸ್ತಿ ಅನ್ಬಿಟ್ಟು ಇದು ನೋಡ್ಬೋದು. ನಿಮ್ಗೆ ಒಂದು ಈ ಗ್ರಂಥಿಗೆ ಅಂಗಡಿಲೇ ಸಿಗುತ್ತೆ ಈ ಒಂದು ಜಡಾಮಸ್ತಿ. ಸೊ ಇದು ಬಂದು ಒಂದು ನೂರ್ ಗ್ರಾಮ್ ಜಡಾಮಸ್ತಿನ ತಗೊಳ್ಳಿ. ನೀವು ತಗೊಂಡು ಪ್ಯೂರ್ ಕೊಬ್ಬರಿ ಎಣ್ಣೆ ತಗೊಳ್ಳಿ. ಕೊಬ್ಬರಿ ಎಣ್ಣೆಗೆ ಬಂದು ಇದನ್ನ ನೂರ್ ಗ್ರಾಮ್ ಜಡಾಮಸ್ತಿನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ ಕುದಿಸಿ ಒಂದು ನೈಟ್ ಫುಲ್ಲು ಹಾಗೆ ಇಟ್ಟು ಮಾರನೇ ದಿನ ಈ ಒಂದು ಕೊಬ್ಬರಿ ಎಣ್ಣೆನ ನೀವು ಫುಲ್ಲು ತಲೆಗೆಲ್ಲ ಹಚ್ಚಿ ಒಂದು ಡೇ ಬಿಡಿ. ಬಿಟ್ಟು ನೆಕ್ಸ್ಟ್ ಡೇ ಸ್ನಾನ ಮಾಡ್ಕೊಳ್ಳಿ. ಕೂದಲು ಉದುರೋ ಸಮಸ್ಯೆ ಕೂಡ ಕಮ್ಮಿ ಆಗುತ್ತೆ. ಕೂದಲು ಕೂಡ ತುಂಬಾ ಉದ್ದವಾಗಿ ಬೆಳೆಯುತ್ತೆ. ಮತ್ತೆ ತುಂಬಾ ಜನ ಗಂಡಸರಿಗೆ ಈ ಒಂದು ದಾಡಿ ಮೀಸೆ ಎಲ್ಲ ಬೆಳೆಯೋದು ತುಂಬಾ ಪ್ರಾಬ್ಲಮ್ ಇರುತ್ತೆ. ಅವರು ಕೂಡ ಇದನ್ನ ಯೂಸ್ ಮಾಡಿ ನೋಡಿ. ವಂಡರ್ಫುಲ್ ಟಿಪ್ಸ್ ಇದು. ತುಂಬಾ ಚೆನ್ನಾಗಿ ಆ ದಾಡಿ ಗಡ್ಡ ಎಲ್ಲ ಮೀಸೆ ಎಲ್ಲ ಚೆನ್ನಾಗಿ ಬೆಳೆಯುತ್ತೆ. ಈ ಬೊಕ್ಕು ತಲೆ ಅಂತ ಗೊತ್ತಿರುತ್ತೆ, ಬೊಕ್ಕು ತಲೆಗೆ ತುಂಬಾ ಹೋಗಿ ಟ್ರೀಟ್ಮೆಂಟ್ ಎಲ್ಲ ತಗೊಂಡಿರ್ತೀರ, ತುಂಬಾ ಕಷ್ಟಪಟ್ಟಿರ್ತೀರ, ಸೊ ಗೊತ್ತು. ಅವರು ಕೂಡ ಈ ಜಡಾಮಸ್ತಿಲೆ ಕಾಯಿಸಿರೋ ಒಂದು ಎಣ್ಣೆನ ನೀವು ಹಚ್ಚಿದಾಗ ಎಷ್ಟು ಚೆನ್ನಾಗಿ ಕೂದಲು ಬೆಳವಣಿಗೆ ಆಗುತ್ತೆ ಅಂತ ನೀವೇ ನೋಡ್ಬೋದು. ಸೊ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much.